ಶಿವಶರಣ ಜೇಡರ ದಾಸಿಮಯ್ಯ ಹನ್ನೆರಡನೆಯ ಶತಮಾನ ಭಕ್ತಿ, ದಾಸೋಹ, ಅನುಭಾವ, ಷಟ್ಸ್ಥಲ, ಪಂಚಾಚಾರ, ಅಷ್ಟಾವರಣ, ಜೀವ ಜಗತ್ತು, ಈಶ್ವರ, ಸಮಾಜ, ಬದುಕು ಮೊದಲಾದವುಗಳ ಬಗ್ಗೆ ಹೊಸ ನಿಟ್ಟಿನಲ್ಲಿ ಚಿಂತನೆಗೈದು ಅನುಷ್ಠಾನಕ್ಕೆ ತಂದ ಯುಗ. ಅಂದಿನ ಕನ್ನಡ ನಾಡಿನ ಚಿತ್ರವೆಂದರೆ ಸಮಗ್ರ ಭಾರತದ ಚಿತ್ರವೇ. ಬಸವಣ್ಣನವರ ಹಿರಿತನದಲ್ಲಿ ವಚನಕಾರರು ಕಲ್ಯಾಣದಲ್ಲಿ ಸಕಲ ಜೀವರಾಶಿಗಳಿಗೆ ಲೇಸಗೈದ ಮಹಾಮಹಿಮ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಇದ್ದ ಹಿರಿಯ ಜೇಡರ ದಾಸಿಮಯ್ಯ ಒಬ್ಬ ಶ್ರೇಷ್ಠ ಅನುಭಾವಿ, ಹಿರಿಯ ವಚನಕಾರ. ಜೇಡರ ದಾಸಿಮಯ್ಯನಿಗೆ ದಾಸ, ದಾಸಿಮ, ದಾಸಿಮಾರ್ಯ, ದೇವರ ದಾಸಿಮಯ್ಯ, ಜೇಡರ ದಾಸ, ದೇವರ ದಾಸಿಮಯ್ಯ ಮೊದಲಾದ ಹೆಸರುಗಳು ಇದ್ದುದು ಕಂಡುಬರುತ್ತದೆ. ಬಸವಣ್ಣನವರ ಮೇಲೆ ಪ್ರಭಾವವನ್ನು ಬೀರಿದ ಹಿರಿಯ ಸಮಕಾಲೀನರಲ್ಲಿ ಜೇಡರ ದಾಸಿಮಯ್ಯ ಪ್ರಮುಖರು. ಬಸವಣ್ಣನವರು ಹಲವಾರು ವಚನಗಳಲ್ಲಿ ಈ ಅಂಶವನ್ನು ವ್ಯಕ್ತಪಡಿಸಿದ್ದಾರೆ. ಭಕ್ತಿ ಎಂತಹುದಯ್ಯ ದಾಸಯ್ಯ ಮಾಡಿದಂತಹುದಯ್ಯ, ನೆರೆನೆಂಬೋ ನೆರೆನೆಂಬೋ ದಾಸ ದುಗ್ಗಳೆಯರಂತೆ, ದಾಸಿಮಯ್ಯನಂತೆ ಊಡ ಕೊಡಬಲ್ಲನೆ, ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷವ ನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು. ಈ ದೇಶಭಕ್ತನಾಗಿ ಬಂದು ದಾಸನ ವಸ್ತ್ರವ ಬೇಡಿದ, ಕೊಟ್ಟ ದಾಸ ತವ ನಿಧಿಯ ಪಡೆದ ಇತ್ಯಾದಿ. ಹೀಗೆ ಬಸವಣ್ಣನವರು ಜೇಡರ ದಾಸಿಮಯ್ಯನಲ್ಲದೆ ಶಂಕರ ದಾಸಿಮಯ್ಯ, ಮಾದಾರ ಚೆನ್ನಯ್ಯನವರ ಸ್ಮರಿಸಿದ್ದಾರೆ. ಬಸವಣ್ಣನವರ ಮೇಲೆ ಮಹತ್ತರವಾದ ಪ್ರಭಾವವನ್ನು ಬೀರಿದವರಲ್ಲೊಬ್ಬರಾದ ಜೇಡರ ದಾಸಿಮಯ್ಯನವರನ್ನು ಕುರಿತು ಇಲ್ಲಿ ಪ್ರಸ್ತಾಪಿಸಲಾಗಿದೆ. ಶತಶತಮಾನಗಳಿಂದ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ದಾಸ್ಯಭಾವವನ್ನು ಬೆಳೆಸಿಕೊಂಡಿದ್ದ ಜನ ತಮ್ಮ ಜಡತ್ವವನ್ನು ಕೆಡವಿಕೊಂಡು ಮೇಲೆದ್ದ ಕಾಲ ಹನ್ನೆರಡನೆಯ ಶತಮಾನ. ಭಿನ್ನ ಭಿನ್ನ ಕಾಯಕದ ಜನರು ಒಂದೆಡೆ ಸಂಘಟಿತರಾಗಿ ವಿಚಾರ ವಿನಿಮಯ ನಡೆಸಿದುದು ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ. ಈ ಅನುಭವ ಮಂಟಪದಲ್ಲಿ ಶರಣರು ತಮ್ಮ ಅಂದೆಂದಿನ ಜೀವನದ ಅನುಭವ ಅನುಭಾವಗಳಿಗೆ ವಚನಗಳ ಮೂಲಕ ಅಭಿವ್ಯಕ್ತಿಸಿದ್ದುದು ಅತ್ಯಂತ ಗಮನಾರ್ಹ ವಿಷಯ. ಕೆಳವರ್ಗದವರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆತ್ತುವ ಒಂದು ಕ್ರಿಯೆ ಚಳುವಳಿಯ ರೂಪದಲ್ಲಿ ಶರಣರ ಹೃದಯದಂತಿದ್ದ ಅನುಭವ ಮಂಟಪದಲ್ಲಿ ನಡೆದಿದ್ದು ಮಹತ್ವಪೂರ್ಣವಾದ ವಿಷಯ. ಅಚಲವಾದ ಆತ್ಮವಿಶ್ವಾಸ ಮೂಡಿಸಿದ್ದು ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಅನುಭಾವಗೋಷ್ಠಿಗಳು. ಬಣ್ಣ, ಭಾಷೆ, ಕುಲ, ಜಾತಿ, ಪ್ರಾಯ, ಲಿಂಗ, ಸ್ಥಾನ, ಕಸುಬು ಮುಂತಾದ ಭೇದಗಳನ್ನು ಕಿತ್ತೊಗೆದುದಲ್ಲದೆ ಪರಸ್ಪರ ಸಾಮೂಹಿಕ ಲಿಂಗಪೂಜೆ, ಸಹಪಂಕ್ತಿ ಭೋಜನ ಇದೇ ಮೊದಲಾದವುಗಳು ಏಕ ಏಕೀಭವಿಸಿದ್ದು ಹನ್ನೆರಡನೇ ಶತಮಾನದಲ್ಲಿ ಕಂಗೊಳಿಸುತ್ತಿದ್ದ ಸಂಸತ್ತು ಪಾರ್ಲಿಮೆಂಟ್ ಇದೇ ಅನುಭವ ಮಂಟಪ. ಇಂಥದ್ದು ಜಗತ್ತಿನ ಇತಿಹಾಸದಲ್ಲಿಯೇ ಹಿಂದೆ ಎಲ್ಲೂ ನಡೆದಿರಲಾರದು. ಇಂತಹ ಆಧ್ಯಾತ್ಮಿಕ ಪೀಠ ಅಥವಾ ಸಂಸ್ಥೆಯನ್ನು ಹುಟ್ಟುಹಾಕಿದ ಅಣ್ಣ ಬಸವಣ್ಣನವರ ಹಿರಿಯ ಸಮಕಾಲೀನ ಶರಣರು, ವಚನಕಾರರು ಆದವರು ಜೇಡರ ದಾಸಿಮಯ್ಯನವರು. ಇವರನ್ನು ಅನೇಕರು ಆದ್ಯ ವಚನಕಾರರೆಂದು ತಮ್ಮ ಲೇಖನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಆದರೆ ಜೇಡ ದಾಸಿಮಯ್ಯನವರೇ ಹೇಳಿದ ಒಂದು ವಚನದಲ್ಲಿ ತನಗಿಂತ ಹಿಂದೆ ಇದ್ದ ಶರಣರ ಸುಳ್ನುಡಿಗಳ ಅಗ್ಗಳಿಕೆಯನ್ನು ಕುರಿತು ಹೇಳಿರುವ ವಚನ ಇಂತಿದೆ. ಕರಿಯನಿತ್ತಡೆವಲ್ಲೆ ಸಿರಿಯನಿತ್ತಡೆವಲ್ಲೆ ಹಿರಿದಪ್ಪ ರಾಜ್ಯವನಿತ್ತಡೆಯವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯು ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಜೇಡರ ದಾಸಿಮಯ್ಯನವರ ಜನ್ಮಸ್ಥಳ ಈಗಿನ ಕಲಬುರಗಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು. ಈ ಊರಿನಲ್ಲಿ ರಾಮನಾಥ ದೇವಾಲಯ ಮತ್ತು ಸಪ್ತತೀರ್ಥಗಳಿದ್ದು ನಿಸರ್ಗ ಸೌಂದರ್ಯಕ್ಕೆ ಹೆಸರಾಗಿದೆ. ರಾಮಯ್ಯ ಶಂಕರಿ ಎಂಬ ದಂಪತಿಗಳಿಗೆ ಹುಟ್ಟಿದ ಜೇಡರ ದಾಸಿಮಯ್ಯ ಮನೆತನದ ಉದ್ಯೋಗವಾದ ನೇಯ್ಗೆಯ ಕಾಯಕದಲ್ಲಿ ನಿರತನಾದ ಈತನ ಅಂತರಂಗ ಶಿವಜ್ಞಾನಕ್ಕಾಗಿ ಹಂಬಲಿಸಿತು. ತನ್ನ ಆತ್ಮದ ಹಸಿವನ್ನು ತೀರಿಸಿಕೊಳ್ಳಲು ಶ್ರೀಶೈಲಕ್ಕೆ ಹೋದರು. ಅಲ್ಲಿ ಪಂಡಿತಾರಾಧ್ಯ ಪೀಠದ ಅಧಿಪತಿಗಳಾದ ಚಂದ್ರಗುಂಡ ಶಿವಾಚಾರ್ಯ ಅವರಿಂದ ಶಿವದೀಕ್ಷೆ ಪಡೆದು ಶಿವಜ್ಞಾನ ಸಂಪನ್ನನಾದ. ಅಲ್ಲಿಂದ ಹಿಂದಿರುಗಿದ ಜೇಡರ ದಾಸಿಮಯ್ಯ ದಾರಿಯಲ್ಲಿ ಸಾವಿರಾರು ಜನರಿಗೆ ಲಿಂಗ ದೀಕ್ಷೆಯಿತ್ತು ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಸಿದ. ಅನೇಕ ಶಿಷ್ಯರನ್ನು ಕೂಡಿಕೊಂಡು ಪೊಟ್ಟಲ ಕೆರೆಗೆ ಬಂದ. ಈಗ ಅದು ಆಂಧ್ರ ಪ್ರದೇಶದ ಮೆದಕ್ ಜಿಲ್ಲೆಯಲ್ಲಿ ಪೊಟಂಚೂರು ಎಂಬ ಹೆಸರಾಗಿದೆ. ಆಗ ಅಲ್ಲಿ ಚಾಲುಕ್ಯ ಚಕ್ರವರ್ತಿ ಎರಡನೆಯ ಜಯಸಿಂಹ ರಾಜ್ಯವಾಳುತ್ತಿದ್ದರು. ಅಲ್ಲಿಯೂ ಅನೇಕ ಜನರು ಲಿಂಗದೀಕ್ಷೆಯನ್ನು ಜೇಡರ ದಾಸಿಮಯ್ಯನವರಿಂದ ಪಡೆದರು. ಜಯಸಿಂಹ ರಾಜನ ರಾಣಿ ಸುಗ್ಗಲಿಯೂ ಸಹ ಲಿಂಗದೀಕ್ಷೆ ತೆಗೆದುಕೊಂಡರು. ಅಲ್ಲಿಂದ ದಾಸಿಮಯ್ಯ ಮುದನೂರಿಗೆ ಬಂದು ನೇಯ್ಗೆಯ ಕಾಯಕ ಮಾಡುತ್ತಾ ಶಿವಾನುಭವವನ್ನು ಜನರಿಗೆ ನೀಡುತ್ತಾ ಜೀವನ ಸಾಗಿಸತೊಡಗಿದರು. ಯೌವನಕ್ಕೆ ಕಾಲಿಟ್ಟಿದ್ದ ದಾಸಿಮಯ್ಯನಿಗೆ ಮದುವೆಯಾಗುವ ಇಚ್ಛೆಯಾಯಿತು. ಶರಣರು ದಾಂಪತ್ಯ ಜೀವನಕ್ಕೆ ಬಹಳ ಮಹತ್ವ ಕೊಟ್ಟರು. ಶರಣರ ಧರ್ಮವು ಗೃಹಸ್ಥ ಧರ್ಮವನ್ನು ಎತ್ತಿ ಹಿಡಿಯಿತು. ತಾಯಿಯೇ ದೇವರೆಂದು ವೇದ ಹೇಳಿದರೆ ವಚನಕಾರರು ಹೆಣ್ಣೇ ದೇವರೆಂದು ಹೇಳಿದರು. ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂದರು. ಶಿವಶರಣರು ಸಮಾಜದಲ್ಲಿ ಹೆಣ್ಣಿಗೆ ಘನತೆಯ ಗೌರವದ ಸ್ಥಾನ ಕೊಟ್ಟಷ್ಟು ಜಗತ್ತಿನ ಯಾವ ಧರ್ಮವೂ ಕೊಟ್ಟಿಲ್ಲ. ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ ಜೀವನದಲ್ಲಿ ಆಕೆಗೆ ಇರದ ಸ್ಥಾನಗಳನ್ನು ಮೊದಲಿಗೆ ಕೊಟ್ಟು ಗೌರವಿಸಿದರು ಶರಣರು. ಗಂಡ ಮಾಡುವ ಪುಣ್ಯ ಪಾಪಗಳಿಗೆ ಹೊಣೆಯಾಗುವ ಹಾಗೂ ತಪ್ಪು ಕಲ್ಪನೆಗಳಿಂದಾಗಿ ಆ ಸ್ತ್ರೀ ಸಮಾಜ ಅಧಃಪತನ ಹೊಂದಿತು. ಶರಣ ಧರ್ಮದಲ್ಲಿ ಸ್ತ್ರೀಯರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಲಭ್ಯವಾಯಿತು. ದಾಂಪತ್ಯ ಜೀವನಕ್ಕೆ ಹಂಬಲಿಸಿದ ಜೇಡರ ದಾಸಿಮಯ್ಯ ಹೆಣ್ಣನ್ನು ಹುಡುಕತೊಡಗಿದ. ಅದನ್ನು ಅನುಸರಿಸುವ ಸ್ವತಂತ್ರ ವಿಚಾರವುಳ್ಳ ಹೆಣ್ಣನ್ನು ಆತ ಬಯಸಿದ. ಅದಕ್ಕೆ ಅವರು ಉಪಾಯ ಮಾಡಿದರು. ಅವನಿಗೆ ಇಂಥವಳು ದೊರಕಿದಳು. ಅವಳೇ ದುಗ್ಗಳೆ. ಸೆರಗಿನಲ್ಲಿ ಮರಳು ಬೆರೆಸಿದ ಬೊಗ್ಗಸೆ ಬೊಗಸೆ ಅಕ್ಕಿ, ಹೆಗಲ ಮೇಲೆ ಎರಡು ಕಬ್ಬಿನ ಜಲ್ಲೆ ಇಟ್ಟುಕೊಂಡು ಇವನ್ನು ಬಳಸಿ ಅಡಿಗೆ ಮಾಡಿ ಬಡಿಸುವ ಹೆಣ್ಣು ಬೇಕೆಂದು ಹೇಳುತ್ತಾ ಊರೂರು ಸುತ್ತಿದನು. ಕೊನೆಗೆ ಒಬ್ಬ ಬುದ್ಧಿವಂತ ಯುವತಿ ಅವನ ಕರಾರಿಗೆ ಒಪ್ಪಿದಳು. ಅವಳು ಮಾಡಿದ್ದಾದರೂ ಏನು? ಕಬ್ಬಿನ ತುದಿ ಭಾಗ ಬೇರ್ಪಡಿಸಿಟ್ಟು ರಸ ಹಿಂಡಿದಳು. ಸಿಹಿ ಜಾಸ್ತಿ ಇರುವ ಕಾಂಡ ಭಾಗದ ರಸವನ್ನು ಬೇರೆ ತೆಗೆದಿರಿಸಿದಳು. ಕಬ್ಬಿನ ತುದಿಯಿಂದ ತೆಗೆದ ರಸದಿಂದ ಅಕ್ಕಿ ಚಾಲಿಸಿ ಮರಳು ಬೇರ್ಪಡಿಸಿದಳು. ಅನಂತರ ಕಾಂಡ ಭಾಗದಿಂದ ತೆಗೆದ ರಸವನ್ನು ಅಕ್ಕಿಯೊಡನೆ ಬೆರೆಸಿ ಒಲೆಯ ಮೇಲಿಟ್ಟು ಕುದಿಸಿ ಅನ್ನ ಮಾಡಿದಳು. ಕಬ್ಬಿನ ಸಿಪ್ಪೆಯನ್ನೇ ಉರುವಲಾಗಿ ಬಳಸಿ ತನ್ನ ಜಾಣ್ಮೆ ತೋರಿದಳಂತೆ. ದಾಸಿಮಯ್ಯನವರ ಪರೀಕ್ಷೆಯಲ್ಲಿ ಗೆದ್ದ ದುಗ್ಗಳೆ ಅವನಿಗೆ ತಕ್ಕ ಸತಿಯಾಗಿ ಶಿವನಿಗೆ ತಮ್ಮ ದಾಂಪತ್ಯ ಜೀವನ ಮೆಚ್ಚುಗೆಯಾಗುವಂತೆ ಬದುಕಿದ್ದು ಶರಣರೆಲ್ಲರಿಗೆ ಆದರ್ಶವಾಯಿತು. ಕಲಬುರಗಿ ಜಿಲ್ಲೆಯಲ್ಲಿರುವ ಈಗಿನ ಗೊಬ್ಬೂರಿನಲ್ಲಿ ಮಲ್ಲಿನಾಥ ಮಹಾದೇವಿ ದಂಪತಿಗಳಿಗೆ ಮಗಳಾದ ದುಗ್ಗಳೆ ದಾಸಿಮಯ್ಯನು ಒಡ್ಡಿದ್ದ ಪರೀಕ್ಷೆಯಲ್ಲಿ ಗೆದ್ದಳು. ಅವನ ಮೆಚ್ಚುಗೆಯ ಕೈ ಹಿಡಿದಳು. ಜೇಡರ ದಾಸಿಮಯ್ಯ ದುಗ್ಗಳೆಯರ ಸಂಸಾರ ಸುಖಮಯವಾಗಿತ್ತು. ದಾಸಿಮಯ್ಯನ ಭಕ್ತಿಯೇ ಜೀವನಕ್ಕೆ ಬೆಳಕಾಗಿ ಬಾಳಿದಳು ಆಕೆ. ಅವರ ಒಂದಾದ ಭಕ್ತಿ ಶಿವನಿಗೆ ಹಿತವಾಗಿತ್ತು. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷವ ಬೆರೆಸಿದಂತೆ ಕಾಣಾ ರಾಮನಾಥ. ದಾಸಿಮಯ್ಯನವರ ಈ ವಚನ ಆತರ ದಾಂಪತ್ಯ ಜೀವನಕ್ಕೆ ಭಾಷ್ಯ ಬರೆದಂತಿದೆ. ತಮ್ಮ ಕಾಯಕದಿಂದ, ಶಿವಾನುಭವದಿಂದ, ಪರಿಶುದ್ಧ ಜೀವನದಿಂದ ಈ ಶರಣ ದಂಪತಿಗಳು ಜಗತ್ತಿಗೆ ಮಾರ್ಗದರ್ಶಕರಾದರು. ಭಕ್ತಿ, ಕಾಯಕ, ಅನುಭಾವ ಇವುಗಳಿಂದ ದಾಸಿಮಯ್ಯನ ಕೀರ್ತಿ ಎಲ್ಲ ಕಡೆ ಹಬ್ಬಿತ್ತು. ಇಬ್ಬರು ಯುವಕರಿಗೆ ಸಂಸಾರ ಹೆಚ್ಚೋ ವೈರಾಗ್ಯ ಹೆಚ್ಚೋ ಎಂಬ ಜಿಜ್ಞಾಸೆಯುಂಟಾಯಿತು. ಅವರು ದಾಸಿಮಯ್ಯನವರ ಮನೆಗೆ ಹೋಗಲು ತೀರ್ಮಾನಿಸಿದರು. ಆ ಯುವಕರು ಅವರ ಮನೆಗೆ ಬಂದು ಅವರನ್ನು ಕಂಡರು. ದಾಸಿಮಯ್ಯ ಬಟ್ಟೆ ನೇಯುತ್ತಿದ್ದ. ಬಂದವರನ್ನು ಉಪಚರಿಸಿ ಕೂಡಿಸಿದ ದುಗ್ಗಳೆ ಮನೆ ಕೆಲಸದಲ್ಲಿ ನಿರತಳಾಗಿದ್ದಳು. ಬಟ್ಟೆ ನೇಯಲು ಮಗ್ಗದ ಹತ್ತಿರ ಹೋದ ದಾಸಿಮಯ್ಯ ಹೆಂಡತಿಯನ್ನು ಉದ್ದೇಶಿಸಿ, ದುಗ್ಗಳೆ, ಈ ದಾರ ಹರಿದು ಹೋಗಿದೆ, ಗಂಟು ಹಾಕಬೇಕು, ದೀಪ ತಾ, ಸರಿಯಾಗಿ ಕಾಣುತ್ತಿಲ್ಲ ಎಂದರು. ಹಗಲ ಬೆಳಕಿನಲ್ಲಿ ದೀಪವೇಕೆ ಎನ್ನದೆ ಅವರ ಅಣತಿಯಂತೆ ದುಗ್ಗಳೆ ದೀಪವನ್ನು ಒಯ್ದಳು. ಆ ಬೆಳಕಿನಲ್ಲಿ ಆತ ಎಳೆ ಕುಂಚಿಗೆಯು ಕೈಗೆ ನಿಲುಕುವಂತಿದ್ದರೂ ಅದನ್ನು ತಂದುಕೊಡಲು ದುಗ್ಗಳೆಯನ್ನು ಕೇಳಿದ್ದು. ಹೀಗೆ ಇಂಥ ನಾಲ್ಕಾರು ಪ್ರಸಂಗಗಳನ್ನು ಬಂದವರು ನೋಡಿದರು. ದಾಸಿಮಯ್ಯ ದಂಪತಿಗಳು ಬಂದವರನ್ನು ಪ್ರಸಾದ ಸ್ವೀಕರಿಸಲು ವಿನಂತಿಸಿದರು. ಅರಿದ ಅಂಬಲಿಯನ್ನು ದಾಸಿಮಯ್ಯ ಸುಡುತ್ತಿದೆ ಎಂದಾಗ ದುಗ್ಗಳೆ ಬೀಸಣಿಗೆಯಿಂದ ಗಾಳಿ ಹಾಕಿದಳು. ಸತಿಪತಿಗಳ ಸರಸಹಜೀವನ ನೋಡಲು ಬಂದಿದ್ದವರು ವೈರಾಗ್ಯಕ್ಕಿಂತ ಸತಿಪತಿಯರ ಸಾಮರಸ್ಯ ಜೀವನವೇ ಹೆಚ್ಚು ಎಂದುಕೊಂಡರು. ಗಂಡನ ಮನದ ಇಂಗಿತವನ್ನು ಅರಿತು ಬಾಳುವ ಹೆಣ್ಣಿದ್ದರೆ ಸಂಸಾರವೇ ಲೇಸೆಂಬ ಭಾವನೆ ಈ ಪ್ರಸಂಗದಿಂದ ಧ್ವನಿತವಾಯಿತು. ಸಂಸಾರ ಸುಖಮಯವಾಗಬೇಕಾದರೆ ಗಂಡ ಹೆಂಡತಿ ಸಮಾನ ಮನಸ್ಕರಾಗಿರಬೇಕು. ಒಬ್ಬರನ್ನೊಬ್ಬರು ಅರ್ಥ ಮಾಡಿ ಕೊಂಡಿರಬೇಕು. ತನ್ನ ಇಚ್ಛೆಯಂತೆ ನಡೆವ ಹೆಂಡತಿ ಇದ್ದರೆ ಸಂಸಾರ ಸುಖಮಯ. ಇದಕ್ಕಿಂತ ಸ್ವರ್ಗ ಬೇಕೆ? ಈ ಪ್ರಸಂಗದಿಂದ ಶರಣರು ಸಾಂಸಾರಿಕ ಜೀವನವನ್ನು ಸಮರಸ ಭಾವದಿಂದ ನಡೆಸುತ್ತಿದ್ದರೆಂಬುದು ಧ್ವನಿತವಾಗುತ್ತದೆ. ಅಂತೆಯೇ ಬಸವಣ್ಣ ಅವರನ್ನು ಹೃದಯ ತುಂಬಿ ಕೊಂಡಾಡಿದರೆ. ನೆರೆನೆಂಬೋ ನೆರೆನೆಂಬೋ ಧರಧುರವಿಲ್ಲದ ಸಾಮವೇದಿಗಳಂತೆ ನೆರೆನೆಂಬೋ ನೆರೆನೆಂಬೋ ದಾಸ ದುಗ್ಗಳೆಯರಂತೆ ನೆರೆನೆಂಬೋ ನೆರೆನೆಂಬೋ ಸಿರಿಯಾಳ ಚೆಂಗಳೆಯರಂತೆ ನೆರೆನೆಂಬೋ ನೆರೆನೆಂಬೋ ಸಿಂಧು ಬಲ್ಲಾಳನಂತೆ ನಂಬಿಯಾದೊಡನೆ ತನ್ನ ನೀವ ಕೂಡಲ ಸಂಗಮ ದೇವ. ಜೇಡರ ದಾಸಿಮಯ್ಯ ಒಳ್ಳೆಯ ವಚನಕಾರ. ಅವರ ವಚನ ಒಂದು ಸಾವಿರ ಒಂದು ನೂರ ಎಪ್ಪತ್ತಾರು ವಚನಗಳು ದೊರಕಿವೆ. ಅವರ ವಚನಗಳ ಅಂಕಿತ ರಾಮನಾಥ. ಜೇಡರ ದಾಸಿಮಯ್ಯನವರ ವಚನಗಳ ಮುಖ್ಯ ಗುಣ ಸಂಕ್ಷಿಪ್ತತೆ, ಸರಳತೆ ಹಾಗೂ ಅರ್ಥ ಪ್ರಚುರತೆ. ಈ ಕಾಲಮಾನದ ಸಾಮೂಜಿಕ ಸಾಮಾಜಿಕ ಜೀವನದ ಹಲವು ವೈಪರೀತ್ಯಗಳ ವಿಡಂಬನೆಯನ್ನು, ಟೀಕೆಯನ್ನು ಕಾಣುತ್ತೇವೆ. ವಚನ ಒಂದು ಸಾಹಿತ್ಯ ಪ್ರಕಾರವಾಗಿ ರೂಪುಗೊಳ್ಳುತ್ತಿದ್ದುದನ್ನು ಇವರ ವಚನಗಳಲ್ಲಿ ನಿಚ್ಚಳವಾಗಿ ನಾವು ಗುರುತಿಸುತ್ತೇವೆ. ಈ ಹೊಸ ಸಾಹಿತ್ಯ ಪ್ರಕಾರ ಬೇರೆ ಬೇರೆ ಆಯಾಮಗಳನ್ನು ತೆರೆದು ತೋರಿಸಿದವರು ಜೇಡರ ದಾಸಿಮಯ್ಯನೆಂದರೆ ತಪ್ಪಾಗಲಾರದು. ಅವರು ಹೇಳಿದ ಒಂದು ವಚನ ಹೀಗಿದೆ: ಈಶ ನಿಮ್ಮ ಪೂಜಿಸಿದ ಬಳಿಕ ಅನ್ಯ ದೈವಗಳಿಗೆ ಹೇಸಲೇಬೇಕು. ಹೇಸದ ಅನ್ಯ ದೈವಕ್ಕೆ ಆಸೆ ಮಾಡಿದಡೆ ನಮ್ಮ ಆವ ನಮ್ಮ ಈಶ್ವರಂಗೆ ಹೊರಗು ದೋಷರಹಿತ ಭಕ್ತರು ಅವಂಗೆ ಕುಲವೆಂದು ಕೂಸಕೊಟ್ಟ ಕಂಡೊಡೆ ಮೀಸಲು ಬೋನವ ನಾಯಿ ಮುಟ್ಟಿದಂತೆ ಕಾಣ ರಾಮನಾಥ.
ಏಕದೇವೋಪಾಸನೆ ಎಂದರೆ ದೇವನೊಬ್ಬನೇ ಎಂದು ನಂಬಿ ನೆಚ್ಚಿ ಒಂದು ಸಾಕಾರ ದೇವನ ಪೂಜಿಸುವರು. ಕೆಲವರು ಹಲವು ದೇವರನ್ನು ಪೂಜಿಸುವರು. ಬಹುದೇವೋಪಾಸಕರಲ್ಲಿ ಅನೇಕ ದೇವರುಗಳಲ್ಲಿ ನಂಬಿಕೆ ಇದ್ದು ಅನೇಕ ದೇವರ ಪೂಜೆ ಇದೆ. ವೈದಿಕ ಧರ್ಮ ಬಹುದೇವೋಪಾಸನೆಯನ್ನು ಮುನ್ನಿಸುವುದು. ಈ ವಚನದಲ್ಲಿ ಈಶ ಒಬ್ಬನೇ ದೇವರು ಎಂದು ಅವರನ್ನು ನಂಬಿ ಪೂಜೆ ಮಾಡಿದ ಬಳಿಕ ಅನ್ಯ ದೇವತೆಗಳನ್ನು ಆಸೆಪಟ್ಟು ಪೂಜಿಸಿದರೆ ಆದರೆ ಈತ ಈಶನಿಂದ ಹೊರಗೆ ಆಗುತ್ತಾನೆ. ಅಂದರೆ ಆ ದೈವ ಅವನನ್ನು ದೂರವಿಡುತ್ತದೆ. ಹಲವು ದೈವದ ಪೂಜೆಗೆ ಮೀಸಲಿಟ್ಟ ಬೋನವು ನಾಯಿ ಮುಟ್ಟಿ ಅಪವಿತ್ರಗೊಳಿಸಿದಂತಾಗುತ್ತದೆ. ಅಂತಹ ಬೋನವು ದೇವರಿಗೆ ನೈವೇದ್ಯವಾಗಿ ಸಲ್ಲುವುದಿಲ್ಲವೆಂದು ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ದೇವರೆಂದರೆ.
ದೇವರೆಂದರೆ ಹುಟ್ಟು ಸಾವಿನ ಭವಚಕ್ರಕ್ಕೆ ಅತೀತವಾಗಿ ನಿಂದಿರುವ ಸರ್ವಜ್ಞ, ಸರ್ವಶಕ್ತನಾದ ತನಗೆ ಮೀರಿದ ಒಂದು ಶಕ್ತಿಯಿಲ್ಲದಿರುವ ಅದ್ವಿತೀಯನು. ದೇವನ ವಾಕ್ಯ ಇಂತಿರುವಾಗ ಇಬ್ಬರು ಮೂವರು ದೇವರಾದರೂ ಹೇಗೆ ಇದ್ದಾರು? ಸರ್ವಜ್ಞತ್ವ ಸರ್ವಶಕ್ತಿತ್ವ ಗುಣಯುಕ್ತ ಪರಶಿವನೊಬ್ಬನೇ ದೇವ ಎಂಬುದನ್ನು ಸಕಲ ಶರಣರು ಒಪ್ಪುವರು. ಜೇಡರ ದಾಸಿಮಯ್ಯನವರು ತನ್ನ ವಚನಗಳ ಸಾಹಿತ್ಯಿಕ ಗುಣ ಮತ್ತು ಮೌಲ್ಯಗಳಿಂದಾಗಿ ಶ್ರೇಷ್ಠ ವಚನಕಾರ ಆಗಿದ್ದಾರೆ. ಈಶನ ಶರಣ ಅರು ವೇಶಿಯ ಹೋದಡೆ ಮೀಸಲೋಗರವ ಹೊರಗಿರಿಸಿದಡೆ ಹಂದಿ ಮೂಸಿ ನೋಡಿದಂತೆ ಕಾಣಾ ರಾಮನಾಥ. ಇಂತಹ ದೃಷ್ಟಾಂತ ಭರಿತ ಅನೇಕ ವಚನಗಳು ಲಭ್ಯವಾಗುತ್ತವೆ. ಈಶ್ವರತತ್ವವನ್ನು ಸಾಧನೆ ಮಾಡುವ ಸಾಧಕನು ದೇವರಿಗೆಂದು ಸಮರ್ಪಿಸಬೇಕಾದ ಪ್ರಸಾದವನ್ನು ಹೊರಗಡೆ ಇರಿಸಿದಾಗ ಒಂದು ಹಂದಿಯಂತಹ ಕೊಳಕು ಪ್ರಾಣಿಯು ಮುಸಿ ನೋಡಿದಡೆ ಹೇಗೆ ಆ ಪ್ರಸಾದವು ಕೆಟ್ಟು ಹೋಗುವ ಹಾಗೆ ಭಕ್ತರು ದುರಾಚಾರ ಮಾಡಿದಂತಾಗುತ್ತದೆ. ಇದು ಕೂಡದು. ತ್ಯಾಗ ಮನೋಭಾವವನ್ನು ಸಾಧಕ ಮನುಷ್ಯನು ಬೆಳೆಸಿಕೊಳ್ಳಬೇಕು. ಸ್ವಾರ್ಥ ಪೂರಿತ ಕರ್ಮಗಳನ್ನು ಪೂರ್ಣವಾಗಿ ಬಿಡುವುದು ತ್ಯಾಗವಾಗುತ್ತದೆ. ಸತ್ಯ, ಶುದ್ಧ ಕಾಯಕ, ದಾಸೋಹ ಇವುಗಳ ಆಚರಣೆಗಳಲ್ಲಿ ಸರಿಯಾಗಿ ಅಳ ಅಳವಡಿಸಿಕೊಂಡಾಗ ಮಾತ್ರ ಸಂಪೂರ್ಣ ಅಹಂಕಾರ ವಿರಸನ ಸಾಧ್ಯವಾಗುತ್ತದೆ. ಈಶತತ್ವಕ್ಕೆ ಶರಣಾದವನು ಪ್ರಾಪಂಚಿಕತೆಯ ಕಡೆಗೆ ಮಾನವನ್ನು ಕೂಡ ಕೊಡದು. ಆಗ ಈಶ ಶರಣನಾಗಿ ಪ್ರಗತಿ ಸಾಧಿಸಬಹುದು. ಶ್ರೇಷ್ಠ ಸಾಧಕ ನಾದವನು ಯಾವುದೇ ರೀತಿಯ ಹೊರಗಿನ ತ್ರಸೆಗಳಿಗೆ ಒಳಗಾಗಬಾರದೆಂಬುದು ಈ ವಚನದ ಆಂತರ್ಯವಾಗಿದೆ. ದೃಢಚಿತ್ತವಿಲ್ಲದ ಪಾಪದ ಮನಸ್ಸುಳ್ಳವರ ಜೀವನ ವ್ಯರ್ಥ ಎಂಬುದನ್ನು ಮನಗಾಣಿಸಲು ದಾಸಿಮಯ್ಯ ನೀಡಿರುವ ದೃಷ್ಟಾಂತ ಮನನೀಯವಾಗಿದೆ. ಹರಿದ ಗೋಣಿಯಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದಾನು ಸುಂಕಕ್ಕಂಜಿ, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿಯಿತು, ಅಳಿ ಮನದವನ ಚಿತ್ತ ಇಂತಾಯಿತು ರಾಮನಾಥ. ಜೇಡರ ದಾಸಿಮಯ್ಯ ಹೊಸಬಗೆಯ ತನ್ನ ವಿಚಾರ ಪ್ರಣಾಲಿಯನ್ನು ಜನವಾಣಿಯಿಂದ ಹದವಾಗಿ ಪಾಕಗೊಳಿಸಿ ಜನತೆಗೆ ನೀಡಿದ್ದಾರೆ. ಅವರ ವಚನಗಳ ಮುಖ್ಯಗುಣ ಸಂಕ್ಷಿಪ್ತತೆ, ಸರಳತೆ ಹಾಗೂ ಅರ್ಥ ಪ್ರಾಚುರತೆ ಎಂಬುದಕ್ಕೆ ಈ ವಚನಗಳನ್ನು ನೋಡಿ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಬೀಸುವ ಗಾಳಿ ನಿಮ್ಮ ದಾನ ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇಂಬೆ ರಾಮನಾಥ. ಲಿಂಗಭೇದವನ್ನು ಅಲ್ಲಗಳೆಯುವ ಅವರ ವಚನ ಪ್ರಸಿದ್ಧವಾಗಿದೆ. ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದಡೆ ಗಂಡೆಂಬರು, ನಡುವೆ ಸುಳಿವ ಆತ್ಮನು ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಕಾಣಾ ರಾಮನಾಥ. ಸಾಹಿತ್ಯ, ಭಾವ, ಭಾಷೆ, ಕಾವ್ಯ ಸೌಂದರ್ಯ ಮುಂತಾದ ಎಲ್ಲ ದೃಷ್ಟಿಯಿಂದಲೂ ಜೇಡರ ದಾಸಿಮಯ್ಯನವರ ವಚನಗಳು ಉತ್ತಮ ಮಟ್ಟದವು. ಇವರ ವಚನಗಳಲ್ಲಿ ಜೀವಕಳೆ ತುಂಬಿದೆ. ಮನಮುಟ್ಟುವಂತೆ ತನ್ನದೇ ಆದ ಧಾಟಿಯಲ್ಲಿ ಸುಲಭವಾದ ಮಾತುಗಳಲ್ಲಿ ಓದಿದೊಡನೆಯೇ ಮನಸ್ಸಿಗೆ ನಾಟುವ ಹಾಗೆ ಒಂದೊಂದು ಅರ್ಥಗರ್ಭಿತವಾದ ಉಪಮಾನದಿಂದ ದೊಡ್ಡ ಚಿತ್ರವೇ ಕಣ್ಣೆದುರಿಗೆ ನಿಂತ ಹಾಗೆ ಇವೆ ಇವರ ವಚನಗಳು. ಕಾಯಕವನ್ನೇ ರೂಪಕ ಮಾಡಿ ಹೇಳುವ ಮತ್ತು ತಮ್ಮ ಕಾಯಕದಿಂದಲೇ ಲಿಂಗಾಂಗ ಸಾಮರಸ್ಯ ಸಾಧಿಸಿದ ಜೇಡರ ದಾಸಿಮಯ್ಯ ಮಹಾಕಾವ್ಯಗಳಲ್ಲಿ ಇಲ್ಲದ ವಿಶಿಷ್ಟವಾದ ಸತ್ವ, ಶಕ್ತಿ, ಸೌಂದರ್ಯಗಳು ಇವರ ವಚನಗಳಲ್ಲಿವೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಇಂತಹ ಅನುಭಾವಿ ಶರಣರ ಕನಿಷ್ಠ ಯಾವುದಾದರೂ ಒಂದು ವಚನವನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಬದುಕಿದರೆ ನಮ್ಮ ಜೀವನ ಸುಖ, ಶಾಂತಿ, ಆನಂದಮಯವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಬರಿ ಚಟಗನ ಭಕ್ತಿ ದಿಟವೆಂದು ಮೆಚ್ಚಲು ಬೇಡ, ಮಠದೊಳಗಿನ ಬೆಕ್ಕು ಇಲಿಯನ್ನು ಕಂಡು ಪುಟ ನೆಗೆದಂತಾಯಿತು ಕಾಣಾ ರಾಮನಾಥ. ಹೀಗೆ ಅನೇಕ ವಚನಗಳು ಬಹುಮುಖ್ಯವಾಗಿವೆ.